ಗೊತ್ತಾಗ್ತಲ್ಲ ನಾಟಕ ಬ್ಯಾಡ್ ನಿಂತು ನೀ ಏನ್ ಪದ ಬಳಸಿದಿ ಅದು ಪದ ಸರಿ ನಿನಗ ನಿನ್ ಯಾರು ಜೊತೆ ಕೆಲ್ಸ ಅನ್ಸಲಿಗತ್ತದ ಇವೆಲ್ಲ ಮರ್ಯಾದೆ ಮಾತಾಡಂಗಿದ್ರೆ ನೀನು ಇದೆಲ್ಲ ಗಮಂಡ್ ನಿಮ್ಮನೆ ನೀನು ಹೊರಗ್ ಬಂದ ಜಾತಿ ಜಾತಿ ಬಗ್ಗೆ ಮಾತಾಡ್ಕಿ ಹೊಲೇ ಪುಲ್ ಅಂದಿಗೇರ ನೀವೇನ್ ಮಾತಾಡೋದು ಅನಿಸ್ತಾ ನಿಮ್ಗ ಯಾಕೆ ನಿಮಗೆ ನಾನ್ ಮಾತಾಡೋದನ್ನ ಪೂರ್ತಿ ಕೇಳಿಸ್ಕೋಬೇಕು ಅನ್ನೋ ವ್ಯವಧಾನ ಇಲ್ವಾ ಇಲ್ಲ ನಾವೇನು ಕೇಳಿದ್ವಿ ಮಾತಾಡದಂತಲ್ಲ ಅದ್ರಾಗ ಇದು ಹೊಲಗೆರಿ ಅಂತ ಯಾವ ಮಾತಾಡಿದ್ರು ಅಂತ ಕೇಳ್ತದ ನಾನು ಆ ನನಗೆ ಉಂಡು ಜಾಸ್ತಿ ಆಗಿತಲ್ಲ ಸರ್ ಅದಕ್ಕೆ ಮಾತಾಡಿದೆ ನಾನು ಕರ್ಮಕ್ಕೆ ಊರು ಕೂಳ ಮಕಳಿಗೆ ಇතර ಚೂಸ್ ಯೂಸ್ ಮಾಡೋರಿಗೆ ಬೂಟ್ ಹೊಡ್ಲಿಕ್ಕಿಲ್ಲ ಇಲ್ಲೇŋಾ ಏನಾ ಆ ಹೊಲಗೆರಿ ಬಿಲ್ಗೇಂದ್ರ ಬೂಟ್ ಹೊಡೋಕೆ ಬೂಟ್ છોಡೋಕೆ ಇಲ್ಲಾ ಚಪ್ಪಲ್ ಎಷ್ಟು ಸರ್ ನಿಮಗೆ ವಯಸ್ಸು ನಿಮ್ದು ಎಷ್ಟದ ವಯಸ್ಸು ನನಗೆ 29 ವರ್ಷ ಸರ್ ನನಗೆ 29 ವರ್ಷ ನಿಮಗೆ ಎಷ್ಟು ವರ್ಷ ಫಸ್ಟ್ ಗೆ ಏನು ಮಾಡ್ತಿದೀಗ ಅಲ್ಲ ಸರ್ ನಿಮ್ಗೆ ಎಷ್ಟು ವರ್ಷ ಅಂತ ಕೇಳ್ತಾ ಇದ್ದೀನಿ ನಾನ್ ನಿಮ್ ಮಗಳಷ್ಟು ವಯಸ್ಸಿರ್ಬೋದಾ ಸರ್ ನನಗೆ ಏನು ನಿಮ್ ಮಗಳಷ್ಟು ನಿಮ್ ಮಗನಷ್ಟು ವಯಸ್ಸಿರ್ಬೋದಾ ನನ್ಗೆ ಮಗ ಮಗಳು ಈ ತರ ಮಾಡಿದ್ರೆ ಸುಮ್ ಕುಂದಿರ್ತಾರ ಅಲ್ಲ ನಾನು ಅದನ್ನೇ ಅಲ್ವಾ ಹೇಳ್ತಾ ಇರೋದು ಏನ್ ಹೇಳ್ತಾ ನಾನ್ ನಿಮ್ಗೆ ಅದನ್ನೇ ಅಲ್ವಾ ಹೇಳ್ತಾ ಇರೋದು ಇಷ್ಟು ತಾಳ್ಮೆ ಇದೇ ಕಡಿಮೆ ಇಷ್ಟೇ ನಾನು ಹೊಲಸು ಹೊಲಗೇರಿ ಮಾಡ್ತೀನಿ ಅಂತ ಹೇಳಿರೋದು ಅಷ್ಟೇ ಯಾವ ನಿಂದನೇನು ಮಾಡಿಲ್ಲ ಸರ್ ನಿಂದನೆ ಮಾಡೋದಕ್ಕೂ ಪದ ಬಳಕೆ ಮಾಡೋದಕ್ಕೂ ತುಂಬಾ ಡಿಫರೆನ್ಸ್ ಇದೆ ಸರ್ ನಿಮ್ಮಲ್ಲಿ ಯಾರಾದ್ರೂ ಓದ್ಕೊಂಡಿರೋರು ಬುದ್ಧಿವಂತರಿದ್ರೆ ದಯವಿಟ್ಟು ಅವ್ರಿಗೆ ಪದ ಬಳಸೋದ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ